ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತ್ಮೂರು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಮ್ಮ ಚಾರ್ಟ್ ಇಡಿ, ಆಗ ಗೊತ್ತಾಗತ್ತೆ ನಾವು ಮುಂದುವರಿತಾ ಇದ್ದೀವ ಅಥವಾ ಹಿಂದೆ ಹೋಗ್ತಾ ಇದ್ದೀವ. ದೇಹಾಭಿಮಾನ ಹಿಂದೆ ಕಳಿಸುತ್ತೆ, ದೇಹಿ ಅಭಿಮಾನಿ ಸ್ಥಿತಿ ಮುಂದುವರಿಸುತ್ತದೆ. ಪ್ರಶ್ನೆ: ಸತ್ಯಯುಗದ ಆದಿಯಲ್ಲಿ ಬರುವಂತಹ ಆತ್ಮರು ಮತ್ತು ನಿಧಾನವಾಗಿ ಬರುವಂತಹ ಆತ್ಮರಲ್ಲಿ ಮುಖ್ಯ ಅಂತರ ಏನಿರುತ್ತೆ? ಉತ್ತರ: ಆದಿಯಲ್ಲಿ ಬರುವಂತಹ ಆತ್ಮರು ಸುಖದ ಇಚ್ಛೆಯನ್ನು ಇಟ್ಟುಕೊಳ್ಳುತ್ತಾರೆ. ಏಕೆಂದರೆ ಸತ್ಯಯುಗದ ಆದಿ ಸನಾತನ ಧರ್ಮ ಬಹಳ ಸುಖ ಕೊಡುವಂತಹದ್ದಾಗಿದೆ. ಲೇಟಾಗಿ ಬರುವಂತಹ ಆತ್ಮರಿಗೆ ಸುಖ ಬೇಡಲು ಬರುವುದಿಲ್ಲ. ಅವರು ಶಾಂತಿ ಶಾಂತಿ ಎಂದು ಬೇಡುತ್ತಾರೆ, ಶಾಂತಿ ಬೇಕು ಎಂದು. ಬೇಹದ್ದಿನ ತಂದೆಯಿಂದ ಸುಖ ಮತ್ತು ಶಾಂತಿಯ ಆಸ್ತಿ ಪ್ರತಿಯೊಂದು ಆತ್ಮನಿಗೂ ಕೂಡ ಪ್ರಾಪ್ತವಾಗುವುದು. ಓಂ ಶಾಂತಿ. ಭಗವಾನು ವಾಚ. ಯಾವಾಗ ಭಗವಾನು ವಾಚ ಎಂದು ಹೇಳಲಾಗತ್ತೆ, ಆಗ ಮಕ್ಕಳಿಗೆ ಶ್ರೀಕೃಷ್ಣ ಬುದ್ಧಿಯಲ್ಲಿ ಬರುವುದಿಲ್ಲ, ಬುದ್ಧಿಯಲ್ಲಿ ಶಿವತಂದೆಯೇ ಬರುತ್ತಾರೆ. ಮೂಲ ಮಾತಾಗಿದೆ ತಂದೆಯ ಪರಿಚಯ ಕೊಡುವುದು, ಏಕೆಂದರೆ ತಂದೆಯಿಂದಲೇ ಆಸ್ತಿ ಸಿಗುವುದು. ತಾವೀ ರೀತಿ ಹೇಳುವುದಿಲ್ಲ, ನಾವು ಶಿವತಂದೆಯ ಫಾಲೋವರ್ಸ್ ಎಂದು. ಶಿವತಂದೆಗೆ ಮಕ್ಕಳಾಗಿದ್ದೇವೆ. ಸದಾ ತಮ್ಮನ್ನು ತಾವು ಮಕ್ಕಳು ಎಂದು ತಿಳಿದುಕೊಳ್ಳಿ. ಮತ್ತು ಬೇರೆ ಯಾರಿಗೂ ಗೊತ್ತಿಲ್ಲ, ತಂದೆ ಶಿಕ್ಷಕ ಸದ್ಗುರು ತಂದೆಯಾಗಿದ್ದಾರೆ ಶಿವತಂದೆ. ತಾವು ಮಕ್ಕಳಲ್ಲಿಯೂ ಕೂಡ ಬಹಳಷ್ಟು ಜನ ಮರೆತು ಹೋಗುತ್ತಾರೆ. ಇದು ನೆನಪಿತ್ತೆಂದರೆ ಅಹೋ ಸೌಭಾಗ್ಯ. ಬಾಬಾರವರನ್ನೇ ಮರೆಯುತ್ತಾರೆ ಮತ್ತು ಲೌಕಿಕ ದೇಹದ ಸಂಬಂಧಗಳು ನೆನಪು ಬರುತ್ತದೆ. ವಾಸ್ತವದಲ್ಲಿ ತಮ್ಮ ಬುದ್ಧಿಯಿಂದ ಎಲ್ಲ ಮಾತುಗಳು ಹೊರಟು ಹೋಗಬೇಕು. ಒಬ್ಬ ತಂದೆಯ ನೆನಪಿರಬೇಕು. ತಾವು ಹೇಳುತ್ತೀರಾ ತ್ವಮೇವ ಮಾತಶ್ಯ ಪಿತಾ. ಒಂದು ವೇಳೆ ಬೇರೆಯವರ ನೆನಪು ಬರುತ್ತಿದೆ ಎಂದರೆ ಈ ರೀತಿ ಹೇಳಲಾಗುವುದಿಲ್ಲ, ಸದ್ಗತಿಯಲ್ಲಿ ಹೋಗುತ್ತಿದ್ದೇವೆಂದು. ದೇಹ ಅಭಿಮಾನವಿತ್ತೆಂದರೆ ದುರ್ಗತಿಯಾಗುವುದು, ದೇಹಿ ಅಭಿಮಾನಿಯಾಗಿದ್ದರೆ ಸದ್ಗತಿಯಾಗುವುದು. ಕೆಲವೊಮ್ಮೆ ಕೆಳಗೆ ಕೆಲವೊಮ್ಮೆ ಮೇಲೆ ಹತ್ತುತ್ತಾ ಇಳಿಯುತ್ತಾ ಇರುತ್ತೀರಾ, ಅಂದರೆ ಸ್ಥಿತಿ ಏರುಪೇರು ಆಗ್ತಿರತ್ತೆ. ಕೆಲವು ಸಲ ಮುಂದುವರಿತಾ ಇರ್ತಾರೆ ಕೆಲವರು, ಕೆಲವು ಸಲ ಹಿಂದೆ ಹೋಗ್ತಿರ್ತಾರೆ. ದೇಹಾಭಿಮಾನದಲ್ಲಿ ಬಹಳ ಬರುತ್ತಾರೆ. ಆದ್ದರಿಂದ ತಂದೆ ಸದಾ ಹೇಳುತ್ತಾರೆ, ಮಕ್ಕಳೇ ಚಾರ್ಟ್ ಇಡಿ, ಆಗ ಗೊತ್ತಾಗತ್ತೆ ನಾವು ಮುಂದುವರಿತಾ ಇದ್ದೀವ ಅಥವಾ ಹಿಂದೆ ಹೋಗ್ತಾ ಇದ್ದೀವ. ಪೂರ್ತಿ ಆಧಾರ ನೆನಪಿನ ಮೇಲೆ ಇದೆ. ಏರುಪೇರಂತೂ ಆಗ್ತಾ ಇರತ್ತೆ.
ಮಕ್ಕಳು ನಡೆಯುತ್ತಾ ನಡೆಯುತ್ತಾ ಸುಸ್ತಾಗುತ್ತಾರೆ. ಮತ್ತೆ ಬಾಬ್ರವ್ರಿಗೆ ಕಿರ್ಚುತ್ತಾರೆ, ಕೂಗುತ್ತಾರೆ, ಬಾಬಾ ಈ ರೀತಿ ಆಗ್ತಿದೆ, ಆ ರೀತಿ ಆಗುತ್ತೆ, ನೆನಪು ಮರೆತು ಹೋಗುತ್ತೆ ಎಂದು. ದೇಹಾಭಿಮಾನದಲ್ಲಿ ಬರುವುದರಿಂದಲೇ ಹಿಂದೆ ಹೋಗುತ್ತಿರುತ್ತಾರೆ, ಒಂದಲ್ಲ ಒಂದು ಪಾಪ ಮಾಡುತ್ತಿರುತ್ತಾರೆ. ನೆನಪಿನ ಮೇಲೆ ಪೂರ್ತಿ ಆಧಾರವಿದೆ. ನೆನಪಿನಿಂದಲೇ ಆಯುಷ್ಯು ವೃದ್ಧಿಯಾಗುವುದು. ಆದ್ದರಿಂದ ಯೋಗ ಎಂಬ ಅಕ್ಷರ ಪ್ರಸಿದ್ಧವಾಗಿದೆ. ಜ್ಞಾನವಂತೂ ಬಹಳ ಸಹಜ ಸಬ್ಜೆಕ್ಟ್ ಆಗಿದೆ. ಬಹಳಷ್ಟು ಜನ ಇದ್ದಾರೆ, ಅವರಿಗೆ ಜ್ಞಾನನೂ ಇರಲ್ಲ, ಯೋಗಾನೂ ಇರಲ್ಲ. ಇದರಿಂದ ಬಹಳ ನಷ್ಟವಾಗತ್ತೆ. ಅನೇಕರಿಂದ ಈ ಪರಿಶ್ರಮ ಪಡಕ್ಕೂ ಆಗೋದೇ ಇಲ್ಲ. ವಿದ್ಯಾಭ್ಯಾಸದಲ್ಲಿ ನಂಬರ್ ವಾರಂತೂ ಇದ್ದೇ ಇರ್ತಾರೆ ಅಲ್ವಾ? ವಿದ್ಯಾಭ್ಯಾಸದಿಂದಲೇ ತಿಳಿದುಕೊಳ್ಳಲಾಗತ್ತೆ ಎಲ್ಲಿಯವರೆಗೆ ಇವರು ಮಾಡ್ತಾರೆ ಮತ್ತು ಯಾರ ಸರ್ವಿಸ್ ಮಾಡ್ತಾರೆ, ಎಷ್ಟು ಈ ಮಾರ್ಗದಲ್ಲಿ ನಡೀತಾರೆ ಅಂತ ಗೊತ್ತಾಗ್ಬಿಡತ್ತೆ. ಎಲ್ಲರಿಗೂ ಶಿವ ತಂದೆಯ ಪರಿಚಯ ಕೊಡಬೇಕು. ತಾವು ತಿಳಿದುಕೊಂಡಿದ್ದೀರಾ, ಬೇಹದ್ದಿನ ಆಸ್ತಿ ಒಬ್ಬ ಬೇಹದ್ದಿನ ತಂದೆಯಿಂದಲೇ ಸಿಗುವುದು. ಮುಖ್ಯವಾಗಿ ತಂದೆ ತಾಯಿ ಮತ್ತು ತಾವು ಮಕ್ಕಳು. ಇದಾಗಿದೆ ಈಶ್ವರೀಯ ಕುಟುಂಬ. ಮತ್ತೆ ಯಾರ ಬುದ್ಧಿಯಲ್ಲಿಯೂ ಕೂಡ ಇದು ಬರುವುದಿಲ್ಲ, ನಾವು ಶಿವ ತಂದೆಗೆ ಸಂತಾನರಾಗಿದ್ದೇವೆ, ಅವರಿಂದಲೇ ಆಸ್ತಿ ಸಿಗುವುದು ಎಂದು. ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕು, ಅವರೇ ನಿರಾಕಾರಿ ಶಿವ ತಂದೆ. ಪರಿಚಯವೂ ಈ ರೀತಿ ಕೊಡಿ. ಬೇಹದ್ದಿನ ತಂದೆ ಅವರಾಗಿದ್ದಾರೆ, ಅವರಿಗೆ ಸರ್ವವ್ಯಾಪಿ ಎಂದು ಹೇಗೆ ಹೇಳುತ್ತೀರಾ? ಅವರಿಂದ ಆಸ್ತಿ ಹೇಗೆ ಸಿಗುತ್ತೆ? ಸರ್ವವ್ಯಾಪಿ ಆದರೆ ಪಾವನರೇಗಾಗ್ತೀರಾ? ಸಾಧ್ಯವೇ ಇಲ್ಲ ಪಾವನರಾಗಲು. ತಂದೆ ಗಳಿಗೆ ಗಳಿಗೆಗೂ ಹೇಳುತ್ತಾರೆ, ಮನ್ ಮನ ಭವ, ನನ್ನನ್ನು ನೆನಪು ಮಾಡಿ. ಇದನ್ನು ಯಾರೂ ತಿಳಿದುಕೊಂಡಿಲ್ಲ. ಶ್ರೀಕೃಷ್ಣನನ್ನು ಕೂಡ ವಾಸ್ತವದಲ್ಲಿ ಎಲ್ಲರೂ ತಿಳಿದುಕೊಂಡಿಲ್ಲ. ಮೋರ ಮುಕುಟಧಾರಿ ಇಲ್ಲಿ ಹೇಗೆ ಬರ್ತಾರೆ? ಬಹಳ ಶ್ರೇಷ್ಠ ಜ್ಞಾನ ಇದಾಗಿದೆ. ಶ್ರೇಷ್ಠ ಜ್ಞಾನದಲ್ಲಿ ಅವಶ್ಯವಾಗಿ ಸ್ವಲ್ಪ ಡಿಫಿಕಲ್ಟು ಇರುತ್ತೆ. ಸಹಜ ಎಂಬ ಹೆಸರು ಇದೆ ಅಲ್ವಾ? ತಂದೆಯಿಂದ ಆಸ್ತಿ ತೆಗೆದುಕೊಳ್ಳುವುದಂತೂ ಸಹಜ ಆಗಿದೆ ಅಲ್ವಾ? ಮಕ್ಕಳು ಡಿಫಿಕಲ್ಟ್ ಅಂತ ಯಾಕೆ ತಿಳ್ಕೊಳ್ತೀರಾ? ಕಷ್ಟ ಅಂತ ಯಾಕೆ ತಿಳ್ಕೊಳ್ತೀರಾ? ಯಾಕೆಂದರೆ ತಂದೆಯನ್ನ ನೆನಪು ಮಾಡಲಾಗುವುದಿಲ್ಲ, ಆಗ ಕಷ್ಟ ಅನ್ಕೊಳ್ತಾರೆ. ಬಾಬರೂರು ಮಕ್ಕಳಿಗೆ ದುರ್ಗತಿ ಮತ್ತು ಸದ್ಗತಿಯ ರಹಸ್ಯವನ್ನ ತಿಳಿಸಿದ್ದಾರೆ. ಈ ಸಮಯದಲ್ಲಿ ಎಲ್ಲರೂ ದುರ್ಗತಿಯಲ್ಲಿ ಹೋಗುತ್ತಿದ್ದಾರೆ. ಮನುಷ್ಯ ಮತ ದುರ್ಗತಿಯಲ್ಲಿ ಕರೆದುಕೊಂಡು ಹೋಗುತ್ತೆ. ಇದಾಗಿದೆ ಈಶ್ವರೀಯ ಮತ. ಆದ್ದರಿಂದ ಬಾಬಾ ವ್ಯತ್ಯಾಸವನ್ನ ತಿಳಿಸುತ್ತಾರೆ. ಪ್ರತಿಯೊಬ್ಬ ಮನುಷ್ಯ ತಮ್ಮ ಜೊತೆ ತಾವು ಕೇಳಿಕೊಳ್ಳಬೇಕು, ನಾನು ನರಕವಾಸಿಯಾಗಿದ್ದೇನಾ ಅಥವಾ ಸ್ವರ್ಗವಾಸಿಯ? ಈಗ ಸತ್ಯಯುಗ ಇರುವುದಾದರೂ ಎಲ್ಲಿ? ಆದರೆ ಮನುಷ್ಯರು ಏನನ್ನೂ ತಿಳಿದುಕೊಂಡಿಲ್ಲ.
ಸತ್ಯಯುಗವನ್ನು ಕಲ್ಪನೆ ಎಂದು ತಿಳಿದುಕೊಳ್ಳುತ್ತಾರೆ. ಅನೇಕ ಮತಗಳಿವೆ, ಅನೇಕ ಮರ್ ಮತಗಳಿಂದ ದುರ್ಗತಿಯೇ ಆಗುವುದು. ಒಂದು ಮತದಿಂದ, ಒಬ್ಬ ಶಿವತಂದೆಯ ಮತದಿಂದ ಸದ್ಗತಿಯಾಗುವುದು. ಇದು ಬಹಳ ಒಳ್ಳೆಯ ಸ್ಲೋಗನ್ ಆಗಿದೆ. ಮನುಷ್ಯರು ಮನುಷ್ಯರನ್ನ ದುರ್ಗತಿಯಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಒಬ್ಬ ಈಶ್ವರ ಎಲ್ಲರನ್ನ ಸದ್ಗತಿಯಲ್ಲಿ ಕರೆದುಕೊಂಡು ಹೋಗುತ್ತಾರೆ ಅಂದಾಗ ತಾವು ಶುಭವನ್ನೇ ಹೇಳುತ್ತೀರಾ ಅಲ್ವಾ? ತಂದೆಯ ಮಹಿಮೆಯನ್ನ ಮಾಡ್ತೀರಾ. ಅವರಾಗಿದ್ದರೆ ಸರ್ವರಿಗೂ ತಂದೆ, ಸರ್ವರ ಸದ್ಗತಿ ಮಾಡುತ್ತಾರೆ. ಮಕ್ಕಳಿಗೆ ತಂದೆ ಬಹಳಷ್ಟು ತಿಳಿಸುತ್ತಾರೆ, ಮಕ್ಕಳೇ ಶಾಂತಿ ಯಾತ್ರೆ ಮಾಡಿ, ಯಾತ್ರೆಯಲ್ಲಿ ಎಲ್ಲರಿಗೂ ತಿಳಿಸಿರಿ, ಸ್ವರ್ಗದ ರಚಯಿತ ಭಗವಂತ ನಮಗೆ ಈ ಪದವಿಯನ್ನು ಪ್ರಾಪ್ತಿ ಮಾಡಿಸುತ್ತಿದ್ದಾರೆ. ಈಗ ನರಕದ ಅಂತ್ಯವಾಗಲಿದೆ. ತಿಳಿಸುವುದರಲ್ಲಿ ಪರಿಶ್ರಮವಂತೂ ಪಡಲೇಬೇಕಾಗಿದೆ. ಏರೋಪ್ಲೇನಿಂದ ಪಾಂಪ್ಲೆಂಟ್ಸನ್ನು ಬೀಳಿಸಬಹುದು. ನಾವಂತೂ ಒಬ್ಬ ತಂದೆಯ ಮಹಿಮೆ ಮಾಡುತ್ತೇವೆ, ಅವರು ಸರ್ವರ ಸದ್ಗತಿ ದಾತ ಆಗಿದ್ದಾರೆ. ತಂದೆ ಹೇಳುತ್ತಾರೆ, ಮಕ್ಕಳೇ ನಾನು ನಿಮಗೆ ಸದ್ಗತಿಯನ್ನ ಕೊಡುತ್ತೇನೆ, ನಂತರ ನೀವು ದುರ್ಗತಿಯಲ್ಲಿ ಹೋಗುತ್ತೀರಾ. ದುರ್ಗತಿ ಕೊಡುವವರು ಯಾರು? ಹೇಳಲಾಗುತ್ತೆ, ಅರ್ಧ ಕಲ್ಪ ಸ್ವರ್ಗವಿತ್ತು ಮತ್ತೆ ನರಕವಾಯಿತು. ರಾವಣ ರಾಜ್ಯ ಅಂದ್ರೇ ಅರ್ಥ ಆಸುರಿ ರಾಜ್ಯ, ಕೆಳಗೆ ಬೀಳುತ್ತಲೇ ಬರುತ್ತೀರಾ. ಉಲ್ಟಾ ರಾವಣನ ಮತದಿಂದ ಪತಿತ ಪಾವನ ಒಬ್ಬ ತಂದೆಯಾಗಿದ್ದಾರೆ. ನಾವು ತಂದೆಯಿಂದ ವಿಶ್ವಕ್ಕೆ ಮಾಲೀಕರಾಗುತ್ತಿದ್ದೇವೆ. ಈ ಶರೀರದ ಜೊತೆ ಮೋಹವನ್ನು ತೆಗೆದು ಬಿಡಿ, ಮೋಹ ಇಟ್ಟುಕೊಳ್ಳಬೇಡಿ. ಒಂದು ವೇಳೆ ಹಂಸ ಮತ್ತು ಕೊಕ್ಕರೆ ಒಟ್ಟಿಗೆ ಇರಬೇಕಾದರೆ ಮೋಹ ಹೇಗೆ ತೆಗೆಯೋದು? ಪ್ರತಿಯೊಬ್ಬರ ಪರಿಸ್ಥಿತಿಗಳನ್ನು ನೋಡಲಾಗತ್ತೆ. ಧೈರ್ಯ ಇದ್ದರೆ ತಮ್ಮ ಶರೀರ ನಿರ್ವಹಣೆಯನ್ನು ತಾವೇ ಮಾಡಿಕೊಳ್ಳಬಹುದು. ಮತ್ತು ಜಾಸ್ತಿ ಜಂಜಾಟದಲ್ಲಿ ಯಾಕೆ ಸಿಕ್ಕಾಕ್ಕೊಳ್ತೀರಾ? ಹೊಟ್ಟೆ ಬಹಳ ತಿನ್ನೋದಿಲ್ಲ ಅಷ್ಟೇ, ಎರಡು ರೊಟ್ಟಿ ತಿಂದರೆ ಸಾಕು. ಮತ್ತು ಯಾವುದೇ ಚಿಂತೆ ಯಾಕೆ ಮಾಡ್ತೀರಾ? ಶರೀರ ನಿರ್ವಹಣೆ ಆಗತ್ತೆ. ತಂದೆ ಇದ್ದಾರೆ ಅಂದರೆ ಚಿಂತೆ ಯಾಕೆ? ಮತ್ತೆಯೂ ಕೂಡ ತಮ್ಮ ಜೊತೆ ತಾವು ಪ್ರಣ ತೊಡಬೇಕು. ಬಾಬಾರವರನ್ನೇ ನೆನಪು ಮಾಡುತ್ತೇವೆ. ಆ ನೆನಪಿನಿಂದಲೇ, ತಂದೆಯ ನೆನಪಿನಿಂದ ಎಲ್ಲ ವಿಕರ್ಮಗಳು ವಿನಾಶವಾಗುತ್ತವೆ. ಇದರ ಅರ್ಥ ಈ ರೀತಿ ಅಲ್ಲ, ಕೆಲಸ ಕಾರ್ಯಗಳೆಲ್ಲ ಬಿಟ್ಟು ಬಿಡಿ, ಏನು ಕೆಲಸ ಕಾರ್ಯ ಮಾಡಬೇಡಿ ಅಂತ ಅಲ್ಲ. ಕೆಲಸ ಕಾರ್ಯನೇ ಮಾಡಲಿಲ್ಲ ಅಂತ ಹೇಳಿದ್ರೆ ಹಣ ಎಲ್ಲಿಂದ ಬರುತ್ತೆ? ಭಿಕ್ಷೆ ಅಂತೂ ಬೇಡಂಗಿಲ್ಲ. ಇಲ್ಲಂತೂ ಮನೆ ಆಗಿದೆ, ಬಾಬರವರ ಭಂಡಾರದಿಂದ ತಿಂತೀರಾ. ಒಂದು ವೇಳೆ ಸರ್ವೀಸೇ ಮಾಡಿಲ್ಲ, ಫ್ರೀಯಾಗೆಲ್ಲ ತಿಂತಾ ಇದ್ದೀರಾ ಅಂತಂದರೆ ಭಿಕ್ಷೆಯ ಮೇಲೆ ನಡೀತಾ ಇರೋದು ಆಗತ್ತೆ. ಹ್ಞೂ ಭಿಕ್ಷೆ ಬೇಡಿ ತಿಂದ ಹಾಗೆ ಆಗತ್ತೆ. ಅದಕ್ಕೆ ಬಾಬಾ ಹೇಳ್ತಾರೆ, ಪರಿಶ್ರಮ ಪಡಿ, ಸರ್ವಿಸ್ ಮಾಡಿ, ಸೇವೆ ಮಾಡಿ, ಉಚಿತವಾಗಿ ಏನನ್ನು ಪಡೆದುಕೊಳ್ಳಬೇಡಿ. ಇಪ್ಪತ್ತೊಂದು ಜನ್ಮಗಳಿಗೆ ಈಗ ಒಂದು ವೇಳೆ ಉಚಿತವಾಗಿ ನಡೆದಿದ್ದೀರಾ, ಎಲ್ಲ ಉಚಿತವಾಗಿ ಪಾಲನೆ ತಗೊಳ್ತಿದ್ದೀರಾ ಅಂದರೆ ಬಾಬಾ ಹೇಳ್ತಾರೆ ಇಪ್ಪತ್ತೊಂದು ಜನ್ಮಗಳಿಗೆ ಮತ್ತೆ ಸೇವೆ ಮಾಡಬೇಕಾಗತ್ತೆ. ರಾಜರಿಂದ ಹಿಡಿದು ಪ್ರಜೆಗಳವರೆಗೆ ಎಲ್ಲರೂ ಇಲ್ಲಿದ್ದಾರೆ, ಅಲ್ಲಿನೂ ಕೂಡ. ಆದರೆ ಅಲ್ಲಿ ಸದಾ ಸುಖ ಇರುತ್ತೆ, ಇಲ್ಲಿ ಸದಾ ದುಃಖ ಇರುತ್ತೆ. ಪೊಸಿಷನ್ ಅಂತೂ ಇರುತ್ತೆ ಅಲ್ವಾ? ತಂದೆಯ ಜೊತೆ ಪೂರ್ತಿ ಯೋಗ ಇಡಬೇಕು, ಸರ್ವೀಸು ಮಾಡಬೇಕು, ಹೃದಯದಿಂದ ಕೇಳ್ಕೊಳ್ಬೇಕು, ನಾವು ಯಜ್ಞಕ್ಕೆ ಎಷ್ಟು ಸೇವೆ ಮಾಡುತ್ತಾ ಇದ್ದೀವಿ, ಯಾವ ರೂಪದಲ್ಲಿ ನಾವು ಯಜ್ಞದ ಸೇವೆ ಮಾಡುತ್ತಾ ಇದ್ದೀವಿ. ಹೇಳ್ತಾರೆ ಈಶ್ವರನ ಹತ್ರ ಎಲ್ಲ ಲೆಕ್ಕಾಚಾರ ತಯಾರಾಗಿದೆ ಎಂದು. ಅವರಿಗೆ ಸಾಕ್ಷಿಯಾಗಿ ನೋಡಬೇಕಾಗತ್ತೆ. ಈ ನಡತೆಯಿಂದ ಇವರೇನು ಪದವಿ ಪಡ್ಕೊಳ್ತಾರೆ ಎಂದು ಇದನ್ನು ತಿಳಿದುಕೊಳ್ಳಬಹುದು. ಶ್ರೀಮತದಂತೆ ನಡೆಯುವುದರಿಂದ ಎಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೇವೆ. ಶ್ರೀಮತದಂತೆ ನಡೆಯದಿದ್ದರೆ ಬಹಳ ಕಡಿಮೆ ಪದವಿ ಸಿಗುವುದು. ಇದೆಲ್ಲ ತಿಳಿದುಕೊಳ್ಳುವಂತಹ ಮಾತುಗಳಾಗಿವೆ. ನಿಮ್ಮ ಬಳಿ ಪ್ರದರ್ಶನಿಯಲ್ಲಿ ಯಾವುದೇ ಧರ್ಮದವರು ಬರ್ತಾರೆ, ಅವರಿಗೆ ಹೇಳಿ ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಸುಖ ಶಾಂತಿಯ ಆಸ್ತಿ ಸಿಗುವುದು. ಬೇಹದ್ದಿನ ತಂದೆಯ ಶಾಂತಿದಾತ ಆಗಿದ್ದಾರೆ, ಅವರಿಗೆ ಹೇಳಲಾಗತ್ತೆ ಶಾಂತಿ ದೇವ ಎಂದು. ಈಗ ಯಾವುದೇ ಜಡಚಿತ್ರ ಶಾಂತಿಯನ್ನು ಕೊಡಲಾಗುವುದಿಲ್ಲ. ತಂದೆ ಹೇಳುತ್ತಾರೆ, ನಿಮ್ಮ ಸ್ವಧರ್ಮವಾಗಿದೆ ಶಾಂತಿ, ನೀವು ಶಾಂತಿ ಧಾಮದಲ್ಲಿ ಹೋಗಲು ಬಯಸುತ್ತೀರಾ. ಹೇಳ್ತಾರೆ ಶಿವ ತಂದೆ ಶಾಂತಿ ಕೊಡಿ ಅಂತ. ಅಂದ್ರೆ ತಂದೆ ಯಾಕೆ ಕೊಡೋದಿಲ್ಲ? ಏನು ತಂದೆ ಆಸ್ತಿ ಕೊಡೋದಿಲ್ವಾ ಮಕ್ಕಳಿಗೆ? ಹೇಳ್ತಾರೆ ಶಿವ ತಂದೆ ಸುಖ ಕೊಡಿ ಅಂತ. ಅವರಂತೂ ಸತ್ಯಯುಗ ಸ್ವರ್ಗವನ್ನ ಸ್ಥಾಪನೆ ಮಾಡುವಂಥವರು, ಮತ್ತೆ ಸುಖ ಯಾಕೆ ಕೊಡೋದಿಲ್ಲ? ಅವರನ್ನ ನೆನಪೇ ಮಾಡೋದಿಲ್ಲ, ತಂದೆಯನ್ನ ಏನು ಬೇಡೋದೇ ಇಲ್ಲ ಅಂದ್ರೆ ಅವ್ರು ಹೇಗೆ ಕೊಡ್ತಾರೆ? ಏನ್ ಕೊಡ್ತಾರೆ? ಶಾಂತಿಯ ಸಾಗರ ತಂದೆಯಾಗಿದ್ದಾರೆ, ಅವರನ್ನ ನೆನಪು ಮಾಡಬೇಕು. ನೀವು ಸುಖವನ್ನ ಬಯಸ್ತೀರಾ? ತಂದೆ ಹೇಳುತ್ತಾರೆ ಶಾಂತಿಯ ನಂತರ ಸುಖದಲ್ಲಿ ಬರಬೇಕು. ಯಾರು ಮೊದಲು ಬರ್ತಾರೆ ಅವರು ಸುಖದಲ್ಲಿ ಬರ್ತಾರೆ. ನಿಧಾನವಾಗಿ ಬರುವಂತಹವರು ಸುಖ ಬೇಡೋದಿಲ್ಲ. ಅಂದ್ರೆ ದ್ವಾಪರದಲ್ಲಿ ಬರುವಂತಹವರಿಗೆ ಅಷ್ಟು ಸುಖ ಇರಲ್ಲ, ಅವ್ರು ಶಾಂತಿ ಬೇಕು ಅಂತ ಬಯಸ್ತಾರೆ. ಅದಕ್ಕೆ ಪರಮಧಾಮದಲ್ಲಿ ಜಾಸ್ತಿ ಸಮಯ ಇರ್ತಾರೆ. ಅವರು ಮುಕ್ತಿಯನ್ನ ಬೇಡ್ತಾರೆ. ಮೊದಲು ಎಲ್ಲರೂ ಮುಕ್ತಿಯಲ್ಲಿ ಹೋಗ್ತಾರೆ, ಅಲ್ಲಂತೂ ದುಃಖ ಇರೋದೇ ಇಲ್ಲ. ತಮಗೆ ಗೊತ್ತು, ನಾವು ಮುಕ್ತಿಧಾಮದಲ್ಲಿ ಹೋಗಿ ನಂತರ ಜೀವನ್ ಮುಕ್ತಿಧಾಮದಲ್ಲಿ ಬರ್ತೇವೆ. ಬಾಕಿ ಎಲ್ಲರೂ ಮುಕ್ತಿಯಲ್ಲಿ ಹೊರಟೋಗ್ತಾರೆ. ಇದಕ್ಕೆ ಅಂತಿಮ ಸಮಯ, ವಿನಾಶದ ಸಮಯ ಎಂದು ಹೇಳಲಾಗುವುದು. ಎಲ್ಲರ ಲೆಕ್ಕಾಚಾರ ಚುಕ್ತ ಆಗುವಂತಹದ್ದಿದೆ. ಪ್ರಾಣಿಗಳ ಲೆಕ್ಕಾಚಾರವೂ ಸಹ ಇರುತ್ತೆ ಅಲ್ವಾ? ಕೆಲವರು ಕೆಲವರು ರಾಜರ ಬಳಿ ಪ್ರಾಣಿಗಳು ಒಳ್ಳೊಳ್ಳೆ ಪ್ರಾಣಿಗಳಿರತ್ತೆ, ಎಷ್ಟು ಪಾಲನೆ ಕೊಡ್ತಿರ್ತಾರೆ ಪ್ರಾಣಿಗಳಿಗೆ.
ರೇಸಿನ ಕುದುರೆಗಳನ್ನ ಎಷ್ಟು ಸಂಭಾಲನೆ ಮಾಡ್ತಾರೆ. ಏಕೆಂದರೆ ಕುದುರೆ ತೀಕ್ಷ್ಣವಾಗಿತ್ತು ಅಂದರೆ ಸಂಪಾದನೆ ಚೆನ್ನಾಗಿ ಆಗತ್ತೆ ಅಲ್ವಾ? ದನಿ ಅವಶ್ಯವಾಗಿ ಪ್ರೀತಿ ಮಾಡ್ತಾರಲ್ವ, ಯಾವುದು ದುಡಿಯುವಂತಹ ಕುದುರೆ ಇರುತ್ತೆ, ಅದರ ಜೊತೆ ಪ್ರೀತಿ ಇರುತ್ತೆ ಅಲ್ವಾ? ಇದು ಕೂಡ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಅಲ್ಲಂತೂ ಇದೆಲ್ಲ ಇರುವುದೇ ಇಲ್ಲ. ಈ ರೇಸು ಇದೆಲ್ಲ ನಂತರ ಶುರುವಾಗಿದೆ. ಇದು ಪೂರ್ತಿ ಮಾಡಿ ಮಾಡಲ್ಪಟ್ಟ ಆಟ ಆಗಿದೆ. ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನು ಕೂಡ ಈಗ ತಾವು ತಿಳಿದುಕೊಂಡಿದ್ದೀರಾ. ಆದಿಯಲ್ಲಿ ಬಹಳ ಕಡಿಮೆ ಜನ ಇರ್ತಾರೆ. ನಾವು ವಿಶ್ವದ ಮೇಲೆ ರಾಜ್ಯ ಮಾಡುತ್ತೇವೆ. ಪ್ರತಿಯೊಬ್ಬರೂ ತಿಳಿದುಕೊಳ್ಳಬಹುದು ನಾವು ಪಾವನರಾಗುತ್ತಿದ್ದೇವೆಯಾ ಅಥವಾ ಇಲ್ಲವಾ, ನಾವು ಅನೇಕರ ಕಲ್ಯಾಣ ಮಾಡುತ್ತಾ ಇದ್ದೀವ ಇಲ್ಲವಾ. ಹ್ಮ್ ಇದರಲ್ಲಿ ಪರಿಶ್ರಮ ಅಂತೂ ಪಡಬೇಕಾಗಿದೆ. ತಂದೆ ಅಂತೂ ಸಿಕ್ಕಿದ್ದಾರೆ. ಪ್ರಪಂಚದವರು ಪರಸ್ಪರದಲ್ಲಿ ಜಗಳ ಕಲಹ ಮಾಡ್ಕೊಳ್ತಾ ಇರ್ತಾರೆ, ವಿನಾಶಕ್ಕೋಸ್ಕರ ಏನೆಲ್ಲ ಮಾಡ್ತಿರ್ತಾರೆ. ಅಂತಹ ಬಾಂಬ್ಸನ್ನು ತಯಾರು ಮಾಡಿದರೆ ಅದರಿಂದ ಬೆಂಕಿ ಹೊತ್ಕೊಂಡ್ಬಿಡತ್ತೆ. ಬಂಬುಗಳ ಕಾಡಿಗೆ ಬೆಂಕಿ ಬೀಳುವುದರಲ್ಲಿ ಟೈಮ್ ಏನೋ ಎಡ್ಸೋದಿಲ್ಲ. ಆರಿಸುವಂತಹವರು ಯಾರೂ ಇರೋದೂ ಇಲ್ಲ. ತುಂಬ ಬಾಂಬ್ಸನ್ನು ತಯಾರು ಮಾಡ್ತಾನೇ ಇದ್ದಾರೆ. ಅದರಲ್ಲಿ ಗ್ಯಾಸ್ ಪಾಯ್ಸನ್ನು ವಿಷವನ್ನು ತುಂಬಿಸಿದ್ದಾರೆ. ಅದು ಗಾಳಿಯಲ್ಲಿ ಬಿಟ್ಟರೆ ಎಲ್ಲ ಸಮಾಪ್ತಿ ಆಗಿಬಿಡತ್ತೆ. ಮೃತ್ಯು ಅಂತೂ ಸನ್ಮುಖದಲ್ಲಿ ನಿಂತಿದೆ. ಆದ್ದರಿಂದ ತಂದೆ ಹೇಳುತ್ತಾರೆ, ಆಸ್ತಿಯನ್ನು ಪಡೆಯಬೇಕಾದರೆ ಈಗ ಪಡೆದುಕೊಳ್ಳಿ, ಪರಿಶ್ರಮ ಪಡಿ, ಟೂ ಮಚ್ ಕೆಲಸ ಕಾರ್ಯಗಳಲ್ಲಿ ತೊಡಗಬೇಡಿ. ಎಷ್ಟು ಚಿಂತನೆ ಮಾಡಬೇಕಾಗಿದೆ. ಬಾಬರೂರು ಇದರಿಂದ ಬಿಡಿಸ್ಬಿಟ್ರು ಇವರನ್ನು. ಈಗಂತೂ ಈ ಪ್ರಪಂಚ ಚೀಚಿಯಾಗಿದೆ. ತಾವು ಮಕ್ಕಳು ತಂದೆಯನ್ನು ನೆನಪು ಮಾಡಬೇಕು, ತಮ್ಮ ವಿಕರ್ಮಗಳೆಲ್ಲ ವಿನಾಶವಾಗುವುದು. ಮತ್ತೆ ತಂದೆಯಿಂದ ಆಸ್ತಿಯನ್ನ ಪಡೆದುಕೊಳ್ಳಿ. ಬಹಳ ಪ್ರೀತಿಯಿಂದ ನೆನಪು ಮಾಡಬೇಕು. ಲಕ್ಷ್ಮೀನಾರಾಯಣರ ಚಿತ್ರ ನೋಡುತ್ತಿದ್ದಂತೆಯೇ ಮನಸ್ಸು ಖುಷಿಯಾಗತ್ತೆ. ನಮ್ಮ ಲಕ್ಷ್ಯ ಇದಾಗಿದೆ, ದೇವತೆಗಳಾಗುವಂಥದ್ದು ಎಂದು. ಬಲೆ ಪೂಜೆ ಮಾಡ್ತಾ ಇದ್ವಿ, ಆದರೆ ಇದು ಗೊತ್ತಿರಲಿಲ್ಲ ನಾವು ಆ ರೀತಿ ಆಗಬಹುದು ಎಂದು. ನಿನ್ನೆ ಪೂಜಾರಿಗಳಾಗಿದ್ದೆವು, ಇಂದು ಪೂಜ್ಯರಾಗುತ್ತಿದ್ದೇವೆ. ತಂದೆ ಬಂದಿದ್ದಾರೆ ಪೂಜೆಯನ್ನು ಬಿಡಿಸಲು. ತಂದೆ ವಿನಾಶ ಮತ್ತು ಸ್ಥಾಪನೆಯ ಸಾಕ್ಷಾತ್ಕಾರವನ್ನ ಮಾಡಿಸ್ತಾರೆ ಅಲ್ವಾ? ನಾವು ವಿಶ್ವಕ್ಕೆ ಮಾಲೀಕರಾಗುತ್ತೇವೆ. ಇದೆಲ್ಲ ಸಮಾಪ್ತಿ ಆಗಲಿದೆ ಅಂದಾಗ ತಂದೆಯನ್ನು ಯಾಕೆ ನೆನಪು ಮಾಡುವುದಿಲ್ಲ? ಆಂತರಿಕದಲ್ಲಿ ಒಬ್ಬ ತಂದೆಯ ಗುಣಗಾನ ಮಹಿಮೆ ಮಾಡುತ್ತಾ ಇರಬೇಕು. ಬಾಬಾ, ತಾವೆಷ್ಟು ಮಧುರರಾಗಿದ್ದೀರಾ. ತಮಗೆ ಗೊತ್ತು ನಾವೆಲ್ಲ ಆತ್ಮಗಳಿಗೆ ತಂದೆ ಅವರು ಒಬ್ಬರೇ ಆಗಿದ್ದಾರೆ, ಅವರಿಂದಲೇ ಆಸ್ತಿ ಸಿಗುವುದು. ನಾವು ಭಕ್ತಿ ಮಾರ್ಗದಲ್ಲಿ ಅವರನ್ನು ನೆನಪು ಮಾಡುತ್ತಿದ್ದೆವು. ಪರಮಧಾಮದಲ್ಲಿ ಇರುವವರು ಅವರಾಗಿದ್ದಾರೆ ಶಿವತಂದೆ. ಆದ್ದರಿಂದಲೇ ಅವರ ಚಿತ್ರವಿದೆ. ಒಂದು ವೇಳೆ ಅವರ ಬರಲೇ ಇಲ್ಲ ತಂದೆ ಅಂದರೆ ಚಿತ್ರ ಯಾಕಿರ್ತಾ ಇತ್ತು? ಶಿವ ಜಯಂತಿಯನ್ನು ಆಚರಿಸುತ್ತೇವೆ.
ಅವರಿಗೆ ಹೇಳಲಾಗತ್ತೆ ಪರಮಪಿತ ಪರಮಾತ್ಮ ಎಂದು. ಬಾಕಿ ಎಲ್ಲರನ್ನ ಮನುಷ್ಯರು ದೇವತೆಗಳು ಎಂದು ಹೇಳಲಾಗುವುದು. ಎಲ್ಲರಿಗಿಂತ ಮೊದಲು ಆದಿ ಸನಾತನ ದೇವಿ ದೇವತಾ ಧರ್ಮವಿತ್ತು, ಅನಂತರ ಅನ್ಯ ಧರ್ಮದವರು ಬಂದರು. ಇಂತಹ ತಂದೆಯನ್ನು ಎಷ್ಟು ಪ್ರೀತಿಯಿಂದ ನೆನಪು ಮಾಡಬೇಕು. ಭಕ್ತಿ ಮಾರ್ಗದಲ್ಲಂತೂ ಬಹಳ ಕಿರುಚುತ್ತಿದ್ದೀರಿ, ಕರೀತಾ ಇದ್ರಿ, ಅರ್ಥ ಏನೂ ಗೊತ್ತಿರಲಿಲ್ಲ, ಏನು ಬರುತ್ತೆ ಅದು ಹೇಳ್ತಾ ಇದ್ರಿ, ಮಹಿಮೆ ಮಾಡ್ತಾ ಇದ್ರಿ, ಅನೇಕ ಸ್ತುತಿ ಮಾಡುತ್ತಾ ಇದ್ರಿ. ತಂದೆಯ ಸ್ತುತಿ ಏನು ಮಾಡ್ತಾ ಇದ್ರಿ, ಎಲ್ಲರ ಸ್ತುತಿ ಮಾಡ್ತಾ ಇದ್ರಿ. ನೀವೇ ಕೃಷ್ಣ, ನೀವೇ ವ್ಯಾಸ, ನೀವಿಂಥವರು, ನೀವಂಥವರು, ಈ ರೀತಿ ನಿಂದನೆನೇ ಮಾಡ್ತಾ ಬಂದಿದ್ದೀರಾ. ತಂದೆಗೆ ಎಷ್ಟು ಅಪಕಾರ ಮಾಡಿದ್ದೀರಾ. ತಂದೆ ಹೇಳ್ತಾರೆ, ಡ್ರಾಮಾನುಸಾರವಾಗಿ ಎಲ್ಲರೂ ನನ್ನ ಅಪಕಾರ ಮಾಡಿದ್ದೀರಾ, ನಾನು ಬಂದು ಸರ್ವರ ಉಪಕಾರ ಮಾಡುತ್ತಿದ್ದೇನೆ, ಸರ್ವರ ಸದ್ಗತಿ ಮಾಡುತ್ತೇನೆ. ನಾನು ಬಂದಿದ್ದೇನೆ ಹೊಸ ಪ್ರಪಂಚದ ಸ್ಥಾಪನೆ ಮಾಡಲು. ಇದು ಸೋಲು ಗೆಲುವಿನ ಆಟವಾಗಿದೆ. ಐದು ಸಾವಿರ ವರ್ಷಗಳ ಮಾಡಿ ಮಾಡಲ್ಪಟ್ಟ ಡ್ರಾಮಾ ಇದಾಗಿದೆ. ಇದರಲ್ಲಿ ಕಿಂಚಿತ್ತೂ ವ್ಯತ್ಯಾಸವಾಗುವುದಿಲ್ಲ. ಇದು ಡ್ರಾಮಾದ ರಹಸ್ಯ, ತಂದೆಯ ವಿನಃ ಮತ್ಯಾರೂ ತಿಳಿಸಲು ಸಾಧ್ಯವಿಲ್ಲ. ಮನುಷ್ಯರ ಮತ ಅಂತೂ ಅನೇಕ ಬರ್ತಾನೆ ಇರುತ್ತೆ, ಅನೇಕ ಮತಗಳನ್ನು ಕೊಡ್ತಿರ್ತಾರೆ. ದೇವತೆಗಳ ಮತ ಅಂತೂ ಸಿಗುವುದಿಲ್ಲ, ಬಾಕಿ ಮನುಷ್ಯರ ಮತ ಇದೆ. ಪ್ರತಿಯೊಬ್ಬರು ತಮ್ಮ ಬುದ್ಧಿವಂತಿಕೆಯನ್ನ ತೋರಿಸ್ತಾ ಇರ್ತಾರೆ. ಈಗ ತಾವು ಯಾರನ್ನೂ ನೆನಪು ಮಾಡಬಾರದು, ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ಆತ್ಮ ಮತ್ತು ತನ್ನ ತಂದೆಯನ್ನ ನೆನಪು ಮಾಡುತ್ತೀರಿ. ನಾವು ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡುತ್ತೀರಿ. ಈ ಪರಿಶ್ರಮ ಪಡಬೇಕು. ಹೇಗೆ ಭಕ್ತರು ಕೂಡ ಪರಿಶ್ರಮ ಪಡ್ತಾರಲ್ವ, ಬಹಳ ಶ್ರದ್ಧೆಯಿಂದ ಭಕ್ತಿ ಮಾಡುತ್ತಾರೆ. ಹೇಗೆ ಅವ್ರದ್ದು ಭಕ್ತಿ ಇದೆ, ನಿಮ್ಮದು ಜ್ಞಾನದ ಪರಿಶ್ರಮ. ಭಕ್ತಿಯಲ್ಲಿ ಕಡಿಮೆ ಪರಿಶ್ರಮ ಪಡ್ತಾರೇನು? ತುಂಬ ಪರಿಶ್ರಮ ಪಡ್ತಾರೆ. ಗುರುಗಳಂತೂ ಹೇಳ್ತಿರ್ತಾರೆ, ಪ್ರತಿದಿನ ನೂರು ಬಾರಿ ಮಾಲೆಯನ್ನು ಜಪಿಸಿ, ಒಂದು ಕೋಣೆಯಲ್ಲಿ ಕುತ್ಕೊಂಡ್ಬಿಡಿ, ಮಾಲೆ ಜಪಿಸ್ತಾ ಜಪಿಸ್ತಾ ಗಂಟೆಗಳೇ ಕಳೆದೋಗ್ಬಿಡತ್ತೆ. ಬಹಳ ಮಾಡಿ ರಾಮ ರಾಮನ ಗೂಂಗಲ್ಲಿ ಇರ್ತಾರೆ. ಇಲ್ಲಂತೂ ತಾವು ತಂದೆಯ ನೆನಪಿನಲ್ಲಿ ಇರಬೇಕು, ಬಹಳ ಪ್ರೀತಿಯಿಂದ ನೆನಪು ಮಾಡಬೇಕು. ಎಷ್ಟು ಮಧುರಾತಿ ಮಧುರ ತಂದೆ ಇವರಾಗಿದ್ದಾರೆ. ಕೇವಲ ಹೇಳ್ತಾರೆ, ಮಕ್ಕಳೇ ನನ್ನನ್ನು ನೆನಪು ಮಾಡಿ ಮತ್ತು ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಿ. ಸ್ವಯಂ ಮಾಡಿಕೊಂಡಾಗಲೇ ಬೇರೆಯವ್ರಿಗೂ ಮಾರ್ಗವನ್ನು ತೋರಿಸಲಾಗತ್ತೆ. ತಂದೆಯಷ್ಟು ಮಧುರರು ಮತ್ಯಾರೂ ಇರಲು ಸಾಧ್ಯವಿಲ್ಲ. ಕಲ್ಪದ ನಂತರ ತಂದೆ ಮಧುರ ತಂದೆ ಸಿಕ್ಕಿದ್ದಾರೆ, ಮತ್ತೆ ಗೊತ್ತಿಲ್ಲ ಇಂತಹ ಮಧುರ ತಂದೆಯನ್ನ ಯಾಕೆ ಮರೆತು ಹೋಗುತ್ತೀರಾ?
ತಂದೆ ಸ್ವರ್ಗದ ರಚಯಿತ ಆಗಿದ್ದಾರೆ, ತಾವು ಸಹ ಅವಶ್ಯವಾಗಿ ಸ್ವರ್ಗದ ಮಾಲೀಕರಾಗುತ್ತೀರಾ. ಆದರೆ ತುಕ್ಕನ್ನು ಬಿಡಿಸಿಕೊಳ್ಳಲು, ಆತ್ಮನಿಗೆ ಹಿಡಿದಿರುವಂತಹ ಪಾಪ ವಿಕರ್ಮ ವಿಕಾರಗಳನ್ನು ಬಿಡಿಸಿಕೊಳ್ಳಲು ತಂದೆಯನ್ನು ನೆನಪು ಮಾಡಿ. ನೆನಪು ಮಾಡಲಿಕ್ಕೆ ಆಗದಂತಹ ಕಷ್ಟ ತಮಗೇನು ಬಂದಿದೆ? ಕಾರಣವನ್ನು ಹೇಳಿ. ಯಾಕೆ ತಂದೆಯನ್ನು ನೆನಪು ಮಾಡೋದಿಲ್ಲ? ನೆನಪು ಮಾಡೋದು ಯಾಕೆ ತಮಗೆ ಕಷ್ಟ ಆಗತ್ತೆ? ಕಾರಣ ಹೇಳಿ ಅಂತಾರೆ ಬಾಬರವರು. ಬಾಬರವರ ನೆನಪೇ ಮಾಡಲಿಕ್ಕಾಗಲ್ಲ ಅನ್ನುವಂತಹ ಕಷ್ಟ ತಮಗೇನು ಬಂದಿದೆ? ಹ್ಞೂ, ಒಳ್ಳೆಯದು. ಮಧುರಾತಿ ಮಧುರ ಅದೃಷ್ಟ ನಕ್ಷತ್ರಗಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ: ಶರೀರ ನಿರ್ವಹಣೆ ಅರ್ಥವಾಗಿ ಅವಶ್ಯವಾಗಿ ಕರ್ಮ ಮಾಡಿ, ಆದರೆ ಟೂ ಮಚ್ಚಾಗಿ ಜಂಜಾಟಗಳಲ್ಲಿ ಸಿಕ್ಕಿಕೊಳ್ಳಬೇಡಿ. ಕೆಲಸ ಕಾರ್ಯಗಳ ಚಿಂತನೆ ಅಷ್ಟು ಮಾಡಬೇಡಿ, ತಂದೆಯ ನೆನಪನ್ನೇ ಮರೆಯುವ ಹಾಗೆ. ಎರಡನೇ ಪಾಯಿಂಟು, ಅನೇಕ ಮನುಷ್ಯರ ಮತಗಳನ್ನು ಬಿಟ್ಟು ಒಬ್ಬ ತಂದೆಯ ಮತದಂತೆ ನಡೆಯಬೇಕು. ಒಬ್ಬ ತಂದೆಯ ಮಹಿಮೆಯನ್ನು ಗಾಯನ ಮಾಡಬೇಕು. ಒಬ್ಬ ತಂದೆಯನ್ನೇ ಪ್ರೀತಿ ಮಾಡಬೇಕು. ಬಾಕಿ ಎಲ್ಲರ ಜೊತೆ ಮೋಹವನ್ನು ತೆಗೆಯಬೇಕು. ವರದಾನ: ಬೇಹದ್ದಿನ ವೈರಾಗ್ಯ ವೃತ್ತಿಯ ಮೂಲಕ ಹಳೆಯ ಸಂಸ್ಕಾರಗಳ ಘರ್ಷಣೆಯಿಂದ ಸುರಕ್ಷಿತವಾಗಿರುವಂತಹ ಮಾಸ್ಟರ್ ಜ್ಞಾನಪೂರ್ಣರಾಗಿರಿ. ವರದಾನದ ವಿಶ್ಲೇಷಣೆ: ಹಳೆಯ ಸಂಸ್ಕಾರಗಳ ಕಾರಣ ಸೇವೆಯಲ್ಲಿ ಅಥವಾ ಸಂಬಂಧ ಸಂಪರ್ಕದಲ್ಲಿ ವಿಘ್ನ ಬೀಳುತ್ತೆ. ಸಂಸ್ಕಾರಗಳೇ ಭಿನ್ನ ಭಿನ್ನ ರೂಪದಿಂದ ತನ್ನ ಕಡೆ ಆಕರ್ಷಣೆ ಮಾಡುತ್ತೆ. ಎಲ್ಲಿ ಯಾವುದೇ ಪ್ರಕಾರದ ಆಕರ್ಷಣೆ ಇರುತ್ತೆ ಅಲ್ಲಿ ವೈರಾಗ್ಯ ಇರುವುದಿಲ್ಲ. ಸಂಸ್ಕಾರಗಳು ಏನು ಒಳಗಡೆ ಇದೆ, ಅಂಶ ಮಾತ್ರವೂ ಇದೆ ಅಂದರೆ ಸಮಯ ಪ್ರಮಾಣ ವಂಶದ ರೂಪವನ್ನು ತಗೊಳ್ಳುತ್ತೆ, ಅಂಶ ವಂಶವಾಗ್ಬಿಡತ್ತೆ, ಪರವಶ ಮಾಡಿಬಿಡತ್ತೆ. ಅದಕ್ಕೆ ಜ್ಞಾನಪೂರ್ಣರಾಗಿ ಬೇಹದ್ದಿನ ವೈರಾಗ್ಯ ವೃತ್ತಿಯ ಮೂಲಕ ಹಳೆಯ ಸಂಸ್ಕಾರಗಳು, ಸಂಬಂಧಗಳು, ಪದಾರ್ಥಗಳ ಘರ್ಷಣೆಯಿಂದ ಮುಕ್ತರಾಗಿರಿ. ಆಗ ಸುರಕ್ಷಿತವಾಗಿ ಇರುತ್ತೀರ. ಸ್ಲೋಗನ್: ಮಾಯೆಯ ಜೊತೆ ನಿರ್ಭಯರಾಗಿ ಇರಿ ಮತ್ತು ಪರಸ್ಪರ ಸಂಬಂಧಗಳಲ್ಲಿ ನಿರ್ಮಾಣರಾಗಿರಿ. ಓಂ ಶಾಂತಿ.